ಪ್ರಾಣ ಸ್ನೇಹಿತರೆ ಸ್ನೇಹಿತರೆ ನಾನಿವತ್ತು ನಮ್ಮ ಹಾರೋಹಳ್ಳಿ ತಾಲೂಕಿಗೆ ಬಂದಿದ್ದೀನಿ. ಏನಕ್ಕಪ್ಪ ಅಂದ್ರೆ ಸ್ನೇಹಿತರೆ, ನನಗೊಂದು ಗ್ರೈಂಡಿಂಗ್ ಮಿಷಿನ್ ಬೇಕಾಗಿತ್ತು. ಅಲ್ಲಿ ಹುಡಿಕೊಂಡು ಬಂದೆ, ಅಲ್ಲಿ ಯಾರೋ ಒಬ್ರು ಅಡ್ರೆಸ್ ಹೇಳಿದ್ರು, ನಿಸರ್ಗ ಟ್ರೇಡರ್ಸ್ ಐತೆ ಅಂದ್ಬಿಟ್ಟು ಅಲ್ಲಿ ಬಂದೆ ಸ್ನೇಹಿತರೆ. ನೀವು ಪ್ರತಿಯೊಬ್ಬರು ಮನೆ ಕಟ್ಟುವಂಥವ್ರು, ಕೆಲಸ ಮಾಡುವಂಥವ್ರು ನೀವು ಬರಬೇಕಲ್ಲಿ. ಪ್ರತಿಯೊಂದು ಸಾಮಾನು ನಿಮಗೆ ಬಾಡಿಗೆಗೆ ಸಿಗ್ತವೆ. ಅವ್ರನ್ನ ಮಾತಾಡಿಸಿ ತೋರಿಸ್ತೀನಿ ಬನ್ನಿ ನಿಮ್ಮ ಅಂಗಡಿನ. ಈಗಿನ ಕಾಲದಲ್ಲಿ ನಾವೀಗ ಸಾಮಾನು ಸಣ್ಣ ಸಣ್ಣ ಕೆಲಸ ಇರ್ತವೆ, ಸಾಮಾನು ತಗೋಬೇಕಾದ್ರೆ ನಾವು ಅಂಗಡಿಗೆ ಹೋಗಿ ದುಡ್ಡು ತಗೊಂಡು ಬಂದು ತಿರ್ಗಾ ಅದನ್ನ ವೇಸ್ಟ್ ಆಯಿತು ಸಾಮಾನು. ಆದ್ರೆ ಇಲ್ಲಿ ಬಾಡಿಗೆಗೆ ಯಾವ ಥರ ಕೊಡ್ತಾರೆ ಅನ್ನೋದನ್ನ ನಾನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಇಲ್ಲೇ ತೋರಿಸ್ತೀನಿ ಅಂಗಡಿದು, ನಿಸರ್ಗ ಟ್ರೇಡರ್ಸ್ ಅಂದ್ಬಿಟ್ಟು. ಏನೇನು ಐಟಮ್ ನಿಮಗೆ ಮನೆಗೆ ಬೇಕಾದ ಕೆಲಸ ಬೇಕಾದಂಥ ಐಟಮ್ಗಳು ಇಲ್ಲ ಅಂತ ಹೇಳುವಂಗಿಲ್ಲ. ಅವ್ರ ಅಂಗಡಿಗೆ ಬಂದು ಪ್ರತಿಯೊಂದು ಸಾಮಾನು ಸಿಗ್ತವೆ. ಅವ್ರ ಬಾಡಿಗೆ ಎಷ್ಟು ತಗೋತಾರೆ ಎಲ್ಲ ಅವ್ರ ತಾವು ಮಾತಾಡಿಸಿ ಡೀಟೇಲ್ ಕೊಡ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾನು ಇದೇ ತಗೊಂಡೋಗಿದ್ದು ಬಾಡಿಗೆಗೆ. ಯಾರೋ ಅಡ್ರೆಸ್ ಹೋದ್ಮೇಲೆ ಬಂದು ತಗೊಂಡೋದೆ. ಇದು ಒಂದೂವರೆ ಸಾವಿರ ತಗೊಂಡು ಅಡ್ವಾನ್ಸು ಬಾಡಿಗೆ ನೂರೈವತ್ತು ರೂಪಾಯಿ ತಗೋತಾರೆ ಒಂದು ದಿನಕ್ಕೆ, ಇಪ್ಪತ್ನಾಲ್ಕು ಗಂಟೆಗೆ ಅಡ್ವಾನ್ಸ್ ವಾಪಸ್ ಕೊಟ್ಬಿಡ್ತಾರೆ. ಅವ್ರು ಹೋದಷ್ಟು ನೂರೈವತ್ತು ರೂಪಾಯಿ ಹಿಡ್ಕೊಂಡು ಅವ್ರನ್ನ ಮಾತಾಡ್ತೀನಿ ಬನ್ನಿ. ನಿಸರ್ಗ ರಾಮು ಅಂದ್ಬಿಟ್ಟು ನಮ್ಮ ಸಾರ್ ಅವರು. ನಮಸ್ಕಾರ ಸರ್.
ನಮಸ್ಕಾರ.
ನಮ್ಮ ಜನಗಳಿಗೆ ಏನು ಉಪಯೋಗ ಆಗ್ಬೇಕಂತ ವಸ್ತುಗಳು ಇಂಥವೈತೆ, ಅದನ್ನ ತಿಳಿಸ್ಕೊಡ್ಬೇಕು ನೀವು. ಬೇಕಂದ್ರೆ ನಮ್ಮ ಜನಗಳು ಇವತ್ತು ಅಲ್ಲಿ ಇಲ್ಲಿ ಹುಡಿಕೊಂಡು ಹುಡಿಕೊಂಡು ಹೋಯ್ತಾ ಇರ್ತಾರೆ, ವಸ್ತು ಸಿಗಲ್ಲ. ಒಂದು ಸಣ್ಣ ಕೆಲಸ ಮಾಡ್ಬೇಕಂತ ಅದಕ್ಕೋಸ್ಕರ ಅವ್ರು ಮಿಷಿನ್ ತಂದು ತಗೊಂಡು ಮಡಿಕೊಂಡು ಮಿಷಿನ್ ಕೆಲಸ ಆದ್ಮೇಲೆ ಮಿಷಿನ್ ಸುಮ್ಮನೆ ವೇಸ್ಟ್ ಅವರು. ಅದು ಇಲ್ಲಿ ಬಂದ್ರೆ ನೀವು ಬಾಡಿಗೆ ತಗೊಂಡು ಮಿಷಿನ್ ಚೆನ್ನಾಗಿರೋ ಮಿಷಿನ್ ಕೊಟ್ಟು ತಿರುಗಿ ವಾಪಸ್ ತಂದು ಕೊಡ್ಬೋದು. ಅವ್ರ ಕೆಲಸನೂ ಆದಂಗೆ ಆಯ್ತದೆ, ಎರಡು ಕೆಲಸ ಆಯ್ತದೆ. ಅದು ನಮ್ಮ ರೈತರುಗಳಿಗೆ, ಜನಗಳಿಗೆ, ಗ್ರಾಹಕರಿಗೆ ಏನೇನು ನಿಮ್ ತಾವು ಸಿಗ್ತಾವ ಅದನ್ನೆಲ್ಲ ತಿಳಿಸ್ಕೊಡಿ ಸ್ವಲ್ಪ.
ನೋಡಿ, ನಮ್ಮ ಹತ್ರ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಟೋಟಲ್ ಸಿಗುತ್ತೆ. ಕಾಂಕ್ರೀಟ್ ಮಿಕ್ಸರ್ ಮಿಷಿನ್ ಆಗಿರ್ಬೋದು, ಕಾಲಮ್ ಬಾಕ್ಸ್ ಆಗಿರ್ಬೋದು, ಸ್ಟಾರ್ಟರ್ ಆಗಿರ್ಬೋದು, ಮತ್ತೆ ಡಿ ವಾಟರಿಂಗ್ ಪಂಪ್ಸು. ನೀವು ಕೆರೆಯಲ್ಲೇ ಆಗಲಿ, ಕುಂಟಿಲೇ ಕುಂಟೆಲೇ ಆಗಲಿ, ಮತ್ತೆ ತೊಟ್ಟಿಲೇ ಆಗಲಿ, ನೀರು ಹೊಡೆಯುವಂಥದ್ದು, ಹೊರಗಡೆ ಹಾಕುವಂಥದ್ದು, ಮತ್ತೆ welding machines, concrete mixer, baby roller, ಮತ್ತೆ ಜನರೇಟರ್ ಸಿಗುತ್ತೆ ನಿಮಗೆ. ಒನ್ ಕೆ ವಿಯಿಂದ ಹಿಡಿದು ಫಿಫ್ಟೀನ್ ಕೆ ವಿ ಗಂಟ ಜನರೇಟರ್ ಸಿಗುತ್ತೆ. ಮತ್ತೆ ಬ್ರಷ್ ಕಟ್ರ್ ಸಿಗುತ್ತೆ, ಸತ್ತೆ ಹೊಡೆಯೋದು, ಮತ್ತೆ ಮರ ಕಟ್ ಮಾಡೋದು ಸಿಗುತ್ತೆ, ಮತ್ತೆ ಗುಂಡಿ ಹೊಡೆಯೋದು ಸಿಗುತ್ತೆ, ವೆಲ್ಡಿಂಗ್ ಸಿಗುತ್ತೆ, ಕಟಿಂಗ್ ಸಿಗುತ್ತೆ, ಮತ್ತೆ ಗ್ಯಾಸ್ ಕಟಿಂಗ್ ಟಾರ್ಚ್ ಸಿಗುತ್ತೆ, ಮತ್ತೆ ರಾಡ್ ಕಟಿಂಗ್ ಮಿಷಿನ್ ಸಿಗುತ್ತೆ, ಮತ್ತೆ ಟೈಲ್ಸ್ ಕಟಿಂಗ್ ಸಿಗುತ್ತೆ, ಮತ್ತೆ ಅರ್ತ್ ಹ್ಯಾಮರ್ ಸಿಗುತ್ತೆ. ಮತ್ತೆ ರೈತರಿಗಾಗುವಂಥದ್ದು ಅಲ್ಲಿ ತೋರಿಸಿದೆ, ರೈತರಿಗಾಗುವಂಥದ್ದು brush cut item spare ಸಿಗುತ್ತೆ, ಸ್ಪೇರ್ ಸಿಗುತ್ತೆ, ಮತ್ತೆ ಲೂಬ್ರಿಕೆಂಟ್ ಸಿಗುತ್ತೆ, ಮತ್ತೆ ಚಿಪ್ಪಿಂಗ್ ಮಿಷಿನ್ಗಳು
brush cutter ಐಟಮ್ಗಳು ಸರ್, ರೈತರಿಗೆ ಈ ತರ ಏನ್ ಪೇಜಸ್ ಕೊಡ್ತೀರಾ? ಪೇಜಸ್ ಇದು
ಅದೆಲ್ಲ ನಾನೂರ ಐವತ್ತು ರೂಪಾಯಿ ಇದೆ ಅರ್ಧ ಕೆಜಿ ಪ್ಯಾಕೆಟು.
ಹ್ಮ್ ಹ್ಮ್
ಮತ್ತೆ ಲೂಬ್ರಿಕೆಂಟ್ ಸಿಗುತ್ತೆ, ಮತ್ತೆ ಹೊಸ ಮಿಷಿನ್ಗಳೆಲ್ಲ ಈ ಕಡೆ ತೋರಿಸಿ, ಮತ್ತೆ ಕಾರ್ ಸರ್ವಿಸ್ ಮಾಡುವಂಥದ್ದು, ಮತ್ತೆ ಕಂಪ್ರೆಸರ್ ಸಿಗುತ್ತೆ, ಎಲ್ಲ ಸಿಗುತ್ತೆ. ಮತ್ತೆ ಸರ್ವಿಸ್ ಮಾಡ್ಕೊಡ್ತೀವಿ.
ನೋಡಿ ಸ್ನೇಹಿತರೆ, ಇವ್ರ ಅಂಗಡಿಗೆ ಬಂದ್ರೆ ನೀವು ಎನಿ ಒನ್ ಐಟಮ್ ಇಲ್ಲ ಅಂತ ಹೇಳುವಂಗಿಲ್ಲ, ನೀವು ಹೋಗುವಂಗಿಲ್ಲ ಪ್ರತಿಯೊಂದನು. ಇನ್ನೂ ಆಮೇಲೆ ಇನ್ನು ಎಲ್ಲಿ ಮಾಡಿದ್ದೀರಾ ಸರ್ ಜಂಕ್ಷನ್ ಹತ್ರ?
ನಮ್ದು ಸಿಮೆಂಟ್ ರಿಂಗ್ ಸಿಗುತ್ತೆ, ಸಿಮೆಂಟ್ ರಿಂಗ್ಸು ಪ್ರೊಡಕ್ಷನ್ ಮಾಡ್ತೀವಿ. ನಾಲ್ಕು ಕಡೆ ಇದೆ. ಒಂದು ಮಳವಾಡಿಲಿದೆ, ಇನ್ನೊಂದು ರೋಡ್ ಜಂಕ್ಷನ್ ಇದೆ, ಇನ್ನೊಂದು ಆನೇಕಲ್ ರೋಡ್ ದೇವಸಂದ್ರದಲ್ಲಿದೆ, ಇನ್ನೊಂದು ಬಿಡದಿ ರೋಡಲ್ಲಿದೆ.
ಹ್ಮ್
ನಾವು ಹೆಚ್ಚು ಕಮ್ಮಿ ಹಾರೋಹಳ್ಳಿ ಮತ್ತು ಮಳವಾಡಿ ಹೋಬಳಿ ಎರಡು ಹೋಬಳಿಗೂ ಟೋಟಲ್ ಸಿಮೆಂಟ್ ರಿಂಗು ಸರಬರಾಜು ಮಾಡ್ತೀವಿ. ನಮ್ಮದೇ ಸರ್ವಿಸು, ಕ್ವಿಕ್ಕಾಗಿ ಬಂದು ಸರಬರಾಜು ಮಾಡ್ಕೊಡ್ತೀವಿ. ನಮ್ಮದೇ ಎಲ್ಲ ಸರ್ವೀಸು. ಗುಂಡಿ ಹೊಡಿತೀವಿ, ನಾವೇ ಇಳಿಸ್ಕೊಡ್ತೀವಿ. ಮತ್ತು ಜೆ ಸಿ ಬಿ ಇದೆ, ಮತ್ತು ಡಿಗ್ಗರ್ ಇದೆ, ಮತ್ತು ವಾಟರ್ ಟ್ಯಾಂಕರ್ ಇದೆ. ಮತ್ತು ವ್ಯವಸಾಯಕ್ಕೆ ಏನಾದ್ರು ಬೇಕಾದರೆ ಡಿಗ್ಗರು, ತೆಂಗಿನ ಸಸಿ ನೆಡೋಕ್ಕೆ ಮತ್ತು ಬಾಳೆಗಲ್ಲು ಗಿಡ ನೆಡೋಕ್ಕೆ ಅದೆಲ್ಲ ಡಿಗ್ಗರ್ ಇದೆ. ಏರ್ ಕಂಪ್ರೆಸರ್ ಸಿಗುತ್ತೆ, ಅರ್ತ್ ಹ್ಯಾಮರ್ ಸಿಗುತ್ತೆ, ಜನ್ರೇಟ್ರುಗಳು ಸಿಗುತ್ತೆ, ಎಲ್ಲ ಸೈಜು. ಅದೆಲ್ಲ ತೋರ್ಸಪ್ಪ ಅದು. ಇದೆಲ್ಲ ಸೇಲ್ಸ್ಗೆ, ಕಟಿಂಗು, ಗ್ರೈಂಡಿಂಗು ಇದೆಲ್ಲ.
ನೋಡಿ ಸ್ನೇಹಿತರೆ, ನೀವು ಈ ಅಂಗಡಿಗೆ ಬಂದ್ರೆ ನಿಸರ್ಗ ರಾಮ ಅಂದ್ರೆ ನಿಸರ್ಗನ ಪ್ರತ್ಯಕ್ಷ ಮಾಡಿ ಉತ್ಪತ್ತಿ ಮಾಡ್ಬೇಕು ಆ ಥರದೊಂದು ಐಟಮ್ ಇವು ಅಂಗಡಿಲಿ ಸಿಗ್ತವೆ. ಪ್ರತಿಯೊಬ್ರು ಬನ್ನಿ, ಎಲ್ಲಿ ತಡ್ಕೋಕ್ ಹೋಗ್ಬೇಡಿ. ಅಡ್ರೆಸ್ಸು ಏನು ಸರ್ ಅಡ್ರೆಸ್ ಇದು?
ಹಾರೋಹಳ್ಳಿ ಬಿಡದಿ ರೋಡು, ಹಾರೋಹಳ್ಳಿ ಬಿಡದಿ ರೋಡು, ಹೊಸ ಮೈ ಲಕ್ಷ್ಮೀ ವೆಂಕಟೇಶ್ವರ ಬೇಕ್ರಿ ಆಪೋಸಿಟು.
ಆಪೋಸಿಟ್ ಐತೆ, ಬನ್ನಿ.
ನಮ್ಮಲ್ಲಿ ಸೇಲ್ಸು, ಸರ್ವೀಸು, ರೆಂಟು, ಸ್ಪೇರ್ಸು ಎಲ್ಲ ಆ, ಮಾ- ಮಾಡ್ಕೊಡ್ತೀವಿ, ಬನ್ನಿ.
ಮಿಷಿನ್ಗಳೆಲ್ಲ ಸಿಗ್ತಾ ಇರ್ತಾವೆ. ಈ ತರ ಟೈಲ್ಸ್ ಕಟಿಂಗ್ ಮಾಡ್ಬೇಕಾದ್ರೆ ನಿಮ್ಗೆ ಒಳ್ಳೊಳ್ಳೆ ಕಟಿಂಗ್ ಮಿಷಿನ್ಗಳೈತೆ, ಯಾಮರ್ ಒಳಗೈತೆ ಐತೆ, ಪ್ರತಿಯೊಂದು ಬಾಡಿಗೆಗೆ ಸಿಗ್ತವೆ. ಬನ್ನಿ, ಪ್ರತಿಯೊಬ್ರು ಉಪಯೋಗ ಪಡ್ಕೊಳ್ಳಿ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.